ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಮ್ಮಲ್ಲಿ ಎಲ್ಲ ರೀತಿಯ ತೆಂಗಿನಕಾಯಿ ಶೆಡ್ಗಳು, ಹೈಟೆಕ್ ಕುರಿ ಶೆಡ್ಗಳು ಹಾಗೂ ಕೋಳಿ ಫಾರಂಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಶನ್. ಸ್ನೇಹಿತರೆ, ನಾವಿವತ್ತು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇರ್ತಕ್ಕಂಥ ವಿಡಿಯೋ ಒಂದು ಹುಬ್ಬಳ್ಳಿ ಹತ್ರ ಇರ್ತಕ್ಕಂಥ ಶೇರೆವಾಡ ಅನ್ನೋ ಊರಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕುರಿ ಶೆಡ್ ಹಾಗೂ ಕೋಳಿ ಫಾರಂ ಜೊತೆಯಲ್ಲಿ ಒಂದು ಹೈಟೆಕ್ ಆಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸ್ಟೋರೇಜ್ ರೂಮ್ನ ಒಂದು ವಿಡಿಯೋನ ನಾನು ನಿಮ್ಮ ಮುಂದೆ ತಗೊಂಬರ್ತೀನಿ. ಸ್ನೇಹಿತರೆ, ನೀವು ಫೋಟೋದಲ್ಲಿ ನೋಡ್ತಾ ಇರ್ತಕ್ಕಂಥ ದೃಶ್ಯಗಳು ಎಲ್ಲ ಶೆಡ್ಡು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಶೆಡ್ ಫೋಟೋಗಳು ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಈ ಕೆಲಸನ ನಾವು ಯಾವ ರೀತಿ ಮಾಡಿಕೊಂಡು ಫಸ್ಟಿಂದ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀವಿ. ಸ್ನೇಹಿತರೆ, ಈ ಒಂದು ಶೆಡ್ ಮಾಡಿರ್ತಕ್ಕಂಥದ್ದು ಹುಬ್ಬಳ್ಳಿ ಹತ್ರ ಇರ್ತಕ್ಕಂಥ ಶೇರೆವಾಡ ಅನ್ನೋ ಊರಲ್ಲಿ ಸುರೇಶ್ ಸರ್ ಅನ್ನೋರು ನಮಗೆ ಒಂದು ಕೆಲಸನ ಕೊಟ್ಟರು. ಸ್ನೇಹಿತರೆ, ಆ ಕೆಲಸ ಕೊಟ್ಟಂತ ನೆಕ್ಸ್ಟ್ ಡೇ ನಾವು ಬಂದು ವರ್ಕ್ನ ಸ್ಟಾರ್ಟ್ ಮಾಡಿದ್ವು. ಇದು ಫಸ್ಟ್ ಡೇ ನಾವು ವರ್ಕ್ ಬಂದು ಸ್ಟಾರ್ಟ್ ಮಾಡಿದಾಗ ನಾವು ಗುಂಡಿಗಳಿಗೆಲ್ಲ ಮಾರ್ಕ್ ಮಾಡಿಕೊಟ್ಟು ಸ್ನೇಹಿತರೆ, ಆ ಮಾರ್ಕ್ ಮಾಡಿಕೊಡ್ತಿದ್ದಂಗೆ ಇಮಿಡಿಯೇಟಾಗಿ ಅವರು ಒಂದು ಟ್ಯಾಕ್ಟ್ರನ್ನ ಕರೆಸಿ ಅದರಲ್ಲಿ ನಮಗೆ ಡ್ರಿಲ್ ಹಾಕ್ಸಿ ನಮಗೆ ಗುಂಡಿಗಳನ್ನೆಲ್ಲ ರೆಡಿ ಮಾಡಿಕೊಟ್ರು ಸ್ನೇಹಿತರೆ. ಒಂದು ಸೈಡು ನಾವು ಪ್ರೈಮರ್ನ ಎಲ್ಲ ಮಾಡ್ಕೊತಾ ಇದ್ದು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಪ್ರೈಮರ್ ವರ್ಕ್ ಎಲ್ಲ ನಡೀತಾ ಇದೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡೋದ್ರ ಜೊತೆಯಲ್ಲಿ ನಮ್ಮನ್ನ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಯಾರಾದರೂ ಕುರಿ ಶೆಡ್ ಮಾಡಿಸ್ಬೇಕು ಅಂತ ಅನ್ನೋದೇನಾದ್ರು ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ ಅಂತ ಹೇಳ್ತಾ, ಬನ್ನಿ ನೆಕ್ಸ್ಟ್ ಏನೇನು ವರ್ಕ್ನ ಮಾಡ್ಕೊಂಬಂದು ಅನ್ನೋ ಪ್ರತಿಯೊಂದು ಡೀಟೇಲ್ಸ್ನು ನೋಡ್ತಾ ಬರೋಣ. ಸ್ನೇಹಿತರೆ, ಗುಂಡಿಗಳೆಲ್ಲ ರೆಡಿ ಆಗಿದೆ. ಒಂದು ಸೈಡು ಪ್ರೈಮರ್ ರೆಡಿ ಆಗ್ತಾ ಇದೆ, ಜೊತೆಲಾಗಿ ಟ್ರಸ್ಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮ ವೆಲ್ಡರ್ಗಳು. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಹೀಗೆ ನಮ್ಮದು ಒಂದು ಕಡೆ ಒಂದು ವರ್ಕ್ ನಡೀತಾ ಇತ್ತು ಅಂತಂದರೆ ಮತ್ತೊಂದು ಕಡೆ ಇನ್ನೊಂದು ವರ್ಕು ಸಹ ನಡೀತಾ ಇರುತ್ತೆ. ಸ್ನೇಹಿತರೆ, ಇದು ಹುಬ್ಳಿ ಧಾರವಾಡ ಹತ್ರ ಮಾಡಿರ್ತಕ್ಕಂಥ ಒಂದು ಕುರಿ ಶೆಡ್. ಇದು ಟೂ ಇನ್ ಒನ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಮೇಲ್ಗಡೆ ಕುರಿಗಳನ್ನ ಸಾಕೊಂಡು ಕೆಳಗಡೆ ಜವಾರಿ ಕೋಳಿಗಳನ್ನ ಸಾಕ್ಲಿಕ್ಕೆ ಅಂತಂದ್ಬಿಟ್ಟು ನಮಗೆ ಕೇಳಿದ್ರು. ನಾವು ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್ ಅಂತಂದು, ಜೊತೆಲಿ ಅವ್ರದ್ದು ಸಹ ಒಂದು ಐಡಿಯಾ ಇತ್ತು, ಅಷ್ಟು ಕೆಳಗಡೆ ಒಂದು ಸ್ಪೇಸ್ನ ವೇಸ್ಟ್ ಮಾಡಬಾರ್ದು ಅನ್ನೋದು. ಅದೇ ರೀತಿ ನಾವು ಅವರಿಗೆ ಫ್ಯಾಬ್ರಿಕೇಶನ್ನ ಮಾಡಿಕೊಟ್ಟಿದ್ದೀವಿ. ಕೆಲಸ ಎಲ್ಲ ನೀಟಾಗಿ ಬಂತು ಸ್ನೇಹಿತರೆ. ಸುರೇಶ್ ಸರ್ ಸಹ ಖುಷಿಯಾದರು. ನಾವು ಒಂದು ನಮ್ಮ ವರದರಾಜ್ ಫ್ಯಾಬ್ರಿಕೇಶನ್ ಕಡೆಯಿಂದ ಸುರೇಶ್ ಸರ್ ಅವರಿಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ನಾವು ಹೋದಾಗ ನಮಗೆ ಸ್ಟೇ ಆಗ್ಲಿಕ್ಕಾಗಲಿ ಅಥವಾ ಊಟ ತಿಂಡಿ ವ್ಯವಸ್ಥೆ ಆಗಲಿ, ಜೊತೆಯಲ್ಲಿ ನಮಗೆ ಮೆಟೀರಿಯಲ್ ಪರ್ಚೇಸಿಂಗ್ ಆಗಲಿ, ಎಲ್ಲ ಪ್ರತಿಯೊಂದನ್ನು ಸಹ ಅವರು ನೀಟಾಗಿ ನಮ್ಮ ಜೊತೆ ಇದ್ಕೊಂಡು ಸ್ವಲ್ಪ ನಮಗೂ ಸಹ ಪ್ರೋತ್ಸಾಹ ಕೊಟ್ಕೊಂಡು ನಮಗೆ ಹೆಲ್ಪ್ ಮಾಡಿದ್ರು ಸ್ನೇಹಿತರೆ.
ನೋಡ್ತಾ ಇರ್ಬೋದು, ಈಗ ಪಿಲ್ಲರ್ಗಳನ್ನೆಲ್ಲ ನಾವು ಯಾವ ರೀತಿ ಅಸೆಂಬಲ್ ಮಾಡ್ಕೊತೀವಿ ಅಥವಾ ಯಾವ ರೀತಿ ಮ ನಿಲ್ಲಿಸ್ತೀವಿ ಅನ್ನೋದನ್ನೆಲ್ಲ ಒಂದು ವಿಡಿಯೋ ಮಾಡಿರ್ತಕ್ಕಂಥ ಒಂದು ಚಿಕ್ಕ ವಿಡಿಯೋ ಈಗ ನೀವು ನೋಡ್ತಾ ಇದ್ದೀರಾ. ಸ್ನೇಹಿತರೆ, ನಾವು ಈ ರೀತಿ ಪಿಲ್ಲರ್ಗಳು ನಿಲ್ಲಿಸ್ಕೊಂಡು ಸುತ್ತ ಸಪೋರ್ಟ್ಗಳನ್ನ ಕೊಡ್ತೀವಿ. ಯಾಕೆಂದರೆ ಕಾಂಕ್ರೀಟ್ ಹಾಕಿದಾಗ ಆ ಸಪೋರ್ಟ್ಗಳು ಸಪೋರ್ಟ್ ಇಲ್ಲ ಅಂತಂದರೆ ಪಿಲ್ಲರು ಬೆಂಡಾಗೋಂಥ ಚಾನ್ಸಸ್ ಇರುತ್ತೆ. ಆ ರೀತಿ ಮಾಡ್ಕೊಂಡಾದ್ಮೇಲೆ ನಾವು ನೆಕ್ಸ್ಟ್ ಪ್ಲಾಟ್ಫಾರಮ್ಗೆ ರೆಡಿ ಮಾಡ್ಕೊತೀವಿ ಫ್ರೇಮ್ ವರ್ಕ್ನ. ನೋಡ್ತಾ ಇರ್ಬೋದು, ಪ್ಲಾಟ್ಫಾರಮ್ ಮೇಲೆ ನಿಂತ್ಕೊಂಡು ನಾವು ಟ್ರಸ್ಗಳನ್ನೆಲ್ಲ ಎರೆಕ್ಷನ್ ಮಾಡ್ಕೊತೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ಶೆಡ್ನ ವಿಸ್ತೀರ್ಣ ಬಂದು ಇಪ್ಪತ್ತಡಿಗೆ ನಲ್ವತ್ತಡಿ ಇರ್ತಕ್ಕಂಥ ಒಂದು ಶೆಡ್ ಸ್ನೇಹಿತರೆ. ಇದು ನೋಡ್ತಾ ಇರ್ಬೋದು, ಇವಾಗ ಡ್ರೆಸ್ ಎಲ್ಲ ಎರೆಕ್ಷನ್ ಮಾಡ್ತಾ ಇದ್ದಾರೆ ನಮ್ಮ ವೆಲ್ಡರ್ಸ್ಗಳು. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಬನ್ನಿ, ನೆಕ್ಸ್ಟ್ ಯಾವ್ಯಾವ ರೀತಿ ಏನೇನು ವರ್ಕ್ ಮಾಡ್ದು ಅನ್ನೋದನ್ನ ನೋಡ್ಕೊಂಬರೋಣ. ಸ್ನೇಹಿತರೆ, ಇನ್ನೊಂದೇನು ಅಂತಂದರೆ, ಕುರಿ ಶೆಡ್ಡು ಮಾಡಬೇಕಾದ್ರೆ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಿರ್ತವೆ. ಅವು ಏನು ಅನ್ನೋದನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಏಕೆ ಅಂತಂದರೆ ಕೆಲವು ಕಡೆ ಬಿಸಿಲು ಜಾಸ್ತಿ ಇರುತ್ತೆ, ಕೆಲವು ಕಡೆ ಮಳೆ ಜಾಸ್ತಿ ಇರುತ್ತೆ. ಅಂಥ ಟೈಮ್ನಲ್ಲಿ ನಾವು ಶೆಡ್ಡನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು, ಯಾವ ದಿಕ್ಕಿಗೆ ನಿರ್ಮಾಣ ಮಾಡಬೇಕು ಅನ್ನೋದು ಕೆಲವರಿಗೆ ಗೊತ್ತಿಲ್ಲದಲೇ ಏನು ಮಾಡ್ತಾರೆ, ಕನ್ಫ್ಯೂಷನ್ ಮಾಡಿಕೊಂಡು ಸ್ವಲ್ಪ ಶೆಡ್ಡನ್ನೆಲ್ಲ ಅಂದರೆ ದಿಕ್ಕುಗಳನ್ನ ಬದಲಾಯಿಸ್ಕೊಂಡು ಮಾಡೋದ್ರಿಂದ ಕೆಲವೊಂದು ಸಮಸ್ಯೆಗಳು ಬರುತ್ತೆ. ಹಾಗಾಗಿ ಅದು ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ಮುಂದೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಈಗಾಗಲೇ ಆಲ್ರೆಡಿ ಪರ್ಲಿನೆಲ್ಲ ಹಾಕಿ ರೆಡಿ ಆಗ್ತಾ ಇದೆ. ಸ್ನೇಹಿತರೆ, ನಾವು ಯಾವುದೇ ಊರುಗಳಿಗಾಗಲಿ ಅಲ್ಲಿ ಬಂದು ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಆಗೋ ಗಂಟ ನಾವು ಹೋಗಲ್ಲ. ಅಲ್ಲೇ ಸ್ಟೇ ಆಗಿ ಮಾಡೋದ್ರಿಂದ ಒಂದ್ಸಲಿ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಆಗೋದು, ಕಂಪ್ಲೀಟ್ ಮಾಡಿಕೊಂಡೇ ಹೋಗೋದು. ಅದರಿಂದ ನಿಮಗೆ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ಈ ವಾರ ಹದಿನೈದು ದಿನ ಆಗೋ ಕೆಲಸ ತಿಂಗಳಾನ್ಗಟ್ಲೆ ಹಿಡಿಯಲ್ಲ. ಇಮ್ಮಿಡಿಯೇಟಾಗಿ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಹಿಡ್ದ ಕೈಯಲ್ಲೇ ಕೆಲಸ ಕಂಪ್ಲೀಟ್ ಆಗುತ್ತೆ. ನೋಡಿ, ಸೀಟ್ ವರ್ಕು, ರೂಫಿಂಗ್ ವರ್ಕ್ ಎಲ್ಲ ಆಗ್ತಾ ಇದೆ. ಸ್ನೇಹಿತರೆ, ಇದು ಫುಲ್ ಆಗಿ ನಾವು ವರ್ಕು ಕಂಪ್ಲೀಟ್ ಆಗಿ ಇರ್ತಕ್ಕಂಥ ವಿಡಿಯೋನ ಹಾಕ್ತಾ ಇಲ್ಲ. ಯಾಕೆ ಅಂತಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಈಗ ಒಂದು ಭಾಗ ಒಂದು, ಭಾಗ ಎರಡು ಅಂತಂದ್ಬಿಟ್ಟು ಮಾಡ್ಬಿಟ್ಟು ಈ ಒಂದು ವಿಡಿಯೋನ ಈಗ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನೋಡಿ, ಯಾರಾದರೂ ನಿಮ್ಮ ಸ್ನೇಹಿತರು ಅಥವಾ ನೀವೇನಾದರೂ ಕುರಿ ಶೆಡ್ನ ಮಾಡಿಸ್ಬೇಕು ಅಂತ ಏನಾರ ಇತ್ತು ಅಂತಂದರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ಸಹ ನಂಬರ್ ಇರುತ್ತೆ, ಆ ನಂಬರು ಡಿಸ್ಕ್ರಿಪ್ಷನಲ್ಲೂ ಸಹ ನಂಬರ್ ಇರುತ್ತೆ. ನಿಮ್ಮ ಕರ್ನಾಟಕದ ಯಾವುದೇ ಊರುಗಳಲ್ಲಾದರೂ ಸಹ ನಾವು ಬಂದು ವರ್ಕ್ ಮಾಡಿಕೊಡ್ತೀವಿ. ವರ್ಕೆಲ್ಲ ನೀಟಾಗಿ ಬಂತು. ಹಾಗೆ ನಮ್ಮ ನಮಗೆ ಇನ್ ಟೈಮಿಗೆ ಮೆಟೀರಿಯಲ್ಲಿಗಾಗಲಿ ಎಲ್ಲದಕ್ಕೂ ಪ್ರತಿಯೊಂದು ನಮಗೆ ಕರೆಂಟ್ ವ್ಯವಸ್ಥೆಗಾಗಲಿ ಎಲ್ಲ ಪ್ರತಿಯೊಂದು ನಮಗೆ ಸುರೇಶ್ ಸರ್ ಅವರು ನೀಟಾಗಿ ಅರೇಂಜ್ ಮಾಡಿಕೊಟ್ರು. ಸ್ನೇಹಿತರೆ, ಈಗ ಪಿಲ್ಲರ್ ನಿಲ್ಲಿಸಿರೋದು ಬಂದು ಏನು ಹೈಟೆಕ್ ಆಗಿ ನಾವು ಒಂದು ಸ್ಟೋರ್ ರೂಮ್ನ ಮಾಡ್ದೋ, ಆ ಸ್ಟೋರ್ ರೂಮಿಗೆ ಈಗ ಪಿಲ್ಲರ್ ಎಲ್ಲ ಅಸೆಂಬಲ್ ಮಾಡಿದ್ದೀವಿ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಆ ಸ್ಟೋರ್ ರೂಮು ಸಹ ಇಪ್ಪತ್ತಡಿಗೆ ಮೂವತ್ತಡಿ ಮಾಡಿಸಿದ್ದಾರೆ. ನಮ್ಮ ಒಂದು ಕುರಿ ಶೆಡ್ಡು ಸಹ ಇಪ್ಪತ್ತಡಿಗೆ ನಲ್ವತ್ತಡಿ ಇದೆ. ಹತ್ತಡಿ ಅದು ಜಾಸ್ತಿ ಇದೆ, ಇದು ಹತ್ತಡಿ ಕಡಿಮೆ ಇದೆ. ಅಲ್ಲಿ ಅವರು ಒಟ್ಟು ತುಂಬಿಕೊಳ್ಳಿಕ್ಕೆ ಅಂತಂದ್ಬಿಟ್ಟು ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಹುಬ್ಳಿ, ಧಾರವಾಡ, ಬಿಜಾಪುರ, ಗುಲ್ಬರ್ಗ, ಯಾದಗಿರಿ ಯಾವುದೇ ಸೈಡ್ ಇದ್ರೂ ಸಹ ನಾವು ಬಂದು ಅಲ್ಲೇ ಸ್ಟೇ ಆಗಿ ವರ್ಕ್ ಮಾಡ್ಕೊಡ್ತೀವಿ. ನೋಡ್ತಾ ಇರ್ಬೋದು, ರ್ಯಾಂಪಿಗೆಲ್ಲ ಸಹ ಫ್ಯಾಬ್ರಿಕೇಶನ್ ಮಾಡಿ ಇರ್ತಕ್ಕಂಥ ಒಂದು ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ವರ್ಕ್ ಎಲ್ಲ ನೀಟಾಗಿ ಬಂದಿದೆ ಸ್ನೇಹಿತರೆ. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ವಿಡಿಯೋನ ಹಾಕ್ತೀನಿ, ಅದನ್ನು ಸಹ ನೋಡಿ. ಜೊತೆಯಲ್ಲಿ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಸಹ ತಿಳಿಸಿ. ಈ ರೀತಿ ಬಂದಿದೆ ಸ್ನೇಹಿತರೆ shed. Thanks thanks for watching Varadaraj fabrication.